ನಮಸ್ಕಾರ ಸ್ನೇಹಿತರೆ, ಇದು ಬಂಗಾರಪೇಟೆ ತಾಲೂಕು ಪುರಸಭಾ ವ್ಯಾಪ್ತಿಯಲ್ಲಿ ಇರತಕ್ಕಂಥ ರಸ್ತೆಗಳು. ಈ ರಸ್ತೆಗಳು ಏಕಮುಖ ರಸ್ತೆವಾಗಿದ್ದರೂ ಅಡ್ಡಾದಿಡ್ಡಿ ವಾಹನಗಳನ್ನು ಚಲಾಯಿಸುತ್ತಿದ್ದಾರೆ. ಅದೊಂದು ಕಡೆ ಆದರೆ ಸಾರ್ವಜನಿಕರು ಓಡಾಡುವಂಥ ಫುಟ್ಪಾತ್ ಮೇಲೆ ಅನೇಕ ಅಂಗಡಿಗಳು ತಲೆ ಎತ್ತಾ ಇದೆ. ಕೆಲವು ಅಂಗಡಿಗಳ ಮಾಲೀಕರು ರಸ್ತೆ ಬದಿಯಲ್ಲಿ ವಾಹನಗಳನ್ನು ನಿಲ್ಲಿಸ್ತಾ ಇದ್ದಾರೆ. ಇನ್ನು ಕೆಲವರು ವಾಹನಗಳ ರಿಪೇರಿ ಮಾಡ್ತಾ ಇರೋದನ್ನು ನಾವು ನೋಡಬಹುದು. ಇನ್ನು ಕೆಲವೊಂದು ಹೋಟ್ಲುಗಳ ಮುಂದೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ವಾಹನಗಳನ್ನು ಫುಟ್ಪಾತಲ್ಲಿ ನಿಲ್ಲಿಸಿರುವುದನ್ನು ಕಂಡುಬರುತ್ತದೆ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುತ್ತಿರುವುದು ನಾವೆಲ್ಲರೂ ಗಮನಿಸಬಹುದು. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಯವರು ಸಾರ್ವಜನಿಕರಿಗೆ ತೊಂದರೆಯನ್ನು ತಪ್ಪಿಸುವ ನಿಟ್ಟಿನಲ್ಲಿ ಸೂಕ್ತ ಕಾನೂನು ಕ್ರಮ ವಹಿಸಬೇಕು ಹಾಗೂ ಯಾವುದೇ ರಾಜಕೀಯ ದುರುದ್ದೇಶಕ್ಕೆ ಒಳಗಾಗದೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ಈ ವಿಡಿಯೋ ಮುಖಾಂತರ ಕೋರುತ್ತಿದ್ದೇನೆ. ನಮಸ್ಕಾರ.